ಬೇಡಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು.
ಎಲ್ಲರಿಗೂ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಂದು ನಾವು ಸರ್ವಜ್ಞನ ವಚನಗಳನ್ನು ವಾಚನ ಮತ್ತು ವಿಶ್ಲೇಷಣೆಯನ್ನು ಮಾಡ್ತಾಯಿದ್ದೀವಿ. ಎಲ್ಲ ಸಹಕಾರಿ ಟಿ ವಿಯ ವೀಕ್ಷಕ ಪ್ರಭುಗಳಿಗೆ ಮತ್ತೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಸರ್ವಜ್ಞಗಳ ಸರ್ವಜ್ಞನ ವಚನಗಳನ್ನು ವಾಚನ ಮಾಡ್ತಾ ಇರೋರು ಮಾಜಿ ಸಹಕಾರಿ ಸಚಿವರಾದಂಥ ಶ್ರೀ ಎಸ್ ಎಸ್ ಪಾಟೀಲ್ ಅವರು. ತಮ್ಮ ಬದುಕಿನುದ್ದಕ್ಕೂ ಬಸವ ತತ್ವ ಚಿಂತನೆಯನ್ನು ಅಳವಡಿಸಿಕೊಂಡು ಬೆಳೆದು ಬಂದಂಥ ಹಿರಿಯರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಶರಣು.
ಅಪ್ಪವರೇ, ತಾವು ಸರ್ವಜ್ಞನ ವಚನಗಳನ್ನು ವಾಚನ ಮಾಡ್ಬೋದು.
ಬಸವಾದಿ ಶರಣರನ್ನು ಸ್ಮರಿಸಿ ಸಹಕಾರಿ ಟಿವಿಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಸರ್ವಜ್ಞನ ವಚನವನ್ನು ವಾಚನ ಮಾಡ್ತಾ ಇದ್ದಾರೆ. ತಂತಿ ವಾದ್ಯವು ಲೇಸು, ಯಂತ್ರವಾಹಕನ ಕಳೆಲೇಸು, ಮಂತ್ರಿಯ ದಯಲೇಸು, ದೇಶಕ್ಕೆ ಸ್ವಾತಂತ್ರ್ಯವೇ ಲೇಸು ಸರ್ವಜ್ಞ.
ಇಲ್ಲಿ ಎರಡು ಮೂರು ಥರದ ಸ್ವಾತಂತ್ರ್ಯವನ್ನು ಇಲ್ಲಿ ಸರ್ವಜ್ಞರು ಹೇಳ್ತಾರೆ. ತಂತಿವಾದ್ಯ, ಆಮೇಲೆ ವಾಚನವಾದ್ಯ ಎಲ್ಲನೂ ಸರ್ವಜ್ಞ ಹೇಳ್ತಾ ಅಭಿವ್ಯಕ್ತಿ ಶಾ ಸ್ವಾತಂತ್ರ್ಯವನ್ನು ಇಲ್ಲಿ ಸರ್ವಜ್ಞರು ಹೇಳ್ತಾರೆ. ತಂತಿವಾದ್ಯ ಲೇಸು, ಮಂತ್ರವಾಹಕ ಅಂದರೆ ನಮ್ಮ ಅಭಿವ್ಯಕ್ತಿ ಯಂತ್ರವಾಹಕ ಅಂತಂದರೆ ಯಂತ್ರದ ಮೂಲಕ ಆಟೋಮೆಟಿಕ್ಕಾಗಿ ಮಾಡುವತಕ್ಕಂಥ ವಾಹಕವನ್ನು ಕೂಡ ಇಲ್ಲಿ ಸರ್ವಜ್ಞರನ್ನು ಸರ್ವಜ್ಞ ತನ್ನ ತ್ರಿಪದಿಯಲ್ಲಿ ತಿಳಿಸ್ತಾ ಇದ್ದಾನೆ.
ಯಂತ್ರ ಯಂತ್ರವಾಹಕನ ಅಷ್ಟೇ
ಮಂತ್ರಿಯ ದಯಲೇಸು ಅಂದರೆ
ದಯಾವಂತರಾಗಿರ್ಬೇಕಂತ.
ಮಂತ್ರಿಯಾದವರು ದಯಾವಂತರಾಗಿರಬೇಕು ಅನ್ನೋದನ್ನು ಸರ್ವಜ್ಞರು ಇಲ್ಲಿ ನಮಗೆ ಕಟ್ಕೊಡ್ತಾರೆ.
ದೇಶಕ್ಕೆ ಸ್ವಾತಂತ್ರ್ಯ
ದೇಶಕ್ಕೆ ಸ್ವಾತಂತ್ರ್ಯ ಬೇಕು ಅನ್ನೋದನ್ನು ಸರ್ವಜ್ಞರು ಆಗಿನ ಕಾಲಘಟ್ಟದಲ್ಲಿ ಹೇಳಿದ್ದು ಇಂದಿಗೂ ಪ್ರಸ್ತುತ ಅನ್ನೋದನ್ನು ನಾವು ಕಂಡ್ಕೋಬೋದು.
ಆಗಿಲ್ಲ, ಹೋಗಿಲ್ಲ, ಮೇಗಿಲ್ಲ, ಕೆಳಗಿಲ್ಲ, ತಾಗಿಲ್ಲ, ತಪ್ಪು ತೊಡೆಯಿಲ್ಲ, ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ.
ಎಂಥ ಅದ್ಭುತ ವಚನ ವಚನ ಇದು. ಅಂದರೆ ದೇವಾಲಯ ಸಂಸ್ಕೃತಿಯನ್ನು ನಿರಾಕರಿಸಿದವರು ಬಸವಾದಿ ಶರಣರು. ಲಿಂಗಕ್ಕೆ ದೇವಾಲಯವಿಲ್ಲ ಅನ್ನುವಂಥ ಒಂದು ಶಬ್ದವನ್ನು ಸರ್ವಜ್ಞ ಇಲ್ಲೇ ಬಳಸ್ತಾನೆ. ತಾಯಿಗಿಂತ ದೇವರಿಲ್ಲ ಅನ್ನೋದನ್ನು ಕೂಡ ಈ ವಚನದಲ್ಲಿ, ಈ ತ್ರಿಪದಿಯಲ್ಲಿ ಸರ್ವಜ್ಞ ನಮಗೆ ಕಟ್ಕೊಡ್ತಾನೆ. ಅದ್ಭುತವಾದ ಒಂದು ಬಸವಾದಿ ಶರಣರ ಪರಿಕಲ್ಪನೆಯನ್ನು ನಾವು ಈ ಸರ್ವಜ್ಞನ ತ್ರಿಪದಿಯಲ್ಲಿ ಕಾಣ್ಬೋದು.
ಲಿಂಗವಿಲ್ಲದ ಅಂಗ, ಅಂಗಿ ಇಲ್ಲದ ಪುರುಷ, ಗಂಗೆ ಇಲ್ಲದ ಶಿವಪೂಜೆ, ಇವು ಮೂರು ಭಂಗ ಕಾಣಯ್ಯ ಸರ್ವಜ್ಞ.
ನೋಡಿ, ಲಿಂಗಾಂಗ ಸಾಮರಸ್ಯಕ್ಕೆ ಒಂದು ಮೂರು ಉಪಮೇಯಗಳನ್ನು ಇಲ್ಲಿ ಕೊಡ್ತಾನೆ. ಅಂಗವಿಲ್ಲದ, ಅಂಗಿ ಇಲ್ಲದ ಅಂಗ ಅಂತಾನೆ. ಅಂದರೆ ಅಂಗ ಯಾವಾಗಲೂ ನಮ್ಮ ನಾವು ಅದಕ್ಕೆ ಒಂದು ತೊಡುಗೆಯನ್ನು ತೊಡಸ್ಬೇಕಾಗ್ತದೆ, ನೀ ಲಿಂಗಕ್ಕೆ ನೀರನ್ನು ಹಾಕಬೇಕಾಗ್ತದೆ ಅನ್ನೋದನ್ನು ಒಂದು ಮೂರು ಉಪಮೇಯ ಮತ್ತು ಉಪಮಾನಗಳ ಮೂಲಕ ಸರ್ವಜ್ಞ ಇಲ್ಲಿ ಕಟ್ಕೊಡ್ತಾರೆ. ಒಂದು ಅದ್ಭುತವಾದ ಒಂದು ಪರಿಕಲ್ಪನೆ ಸರ್ವಜ್ಞನ ತ್ರಿಪದಿಯಲ್ಲಿ ಇಲ್ಲಿ ಮೂಡಿಬಂದಿದೆ.
ಲಿಂಗಕ್ಕೆ ತೋರಿಸಿದ ನುಂಗುವಾತನೆ ಕೇಳು, ಲಿಂಗ ಮುಂಬುವುದೇ ಇದನ್ನರಿತು ಕಪಿಯೇ ಜಂಗಮಕ್ಕೆ ನೀಡೆಂದ ಸರ್ವಜ್ಞ.
ಅದ್ಭುತವಾದ ಇಲ್ಲಿ ಗುರುಲಿಂಗ ಜಂಗಮದಲ್ಲಿ ಜಂಗಮಕ್ಕೆ ನಮಗೆ ಅತ್ಯಂತ ಶ್ರೇಷ್ಠವಾದಂಥ ಒಂದು ಸ್ಥಾನ. ಜಂಗಮ ಅಂದರೆ ಒಂದು ಸಮಷ್ಟಿ ಪ್ರಜ್ಞೆ. ಈ ಸಮಷ್ಟಿಗೆ ಎಂಥ ಒಂದು ಅದ್ಭುತ ಪರಿ ಪರಿಕಲ್ಪನೆಯನ್ನು ನಮ್ಮ ಶರಣರು ಕೊಡ್ತಾರೆ ಅಂದರೆ, ಅಷ್ಟಾವರಣದಲ್ಲಿ ಗುರುಲಿಂಗ ಜಂಗಮ ಅನ್ನೋದಕ್ಕೆ ಒಂದು ಪರಿಕಲ್ಪನೆಯನ್ನು ನೀಡಿದಂಥ ಶರಣರ ಈ ಒಂದು ಕಲ್ಪನೆಯನ್ನು ಸರ್ವಜ್ಞ ತನ್ನ ಈ ತ್ರಿಪದಿಯಲ್ಲಿ ಕಟ್ಕೊಡ್ತಾನೆ. ಅಂದರೆ ತನಗೆಷ್ಟು ಬೇಕೋ ಅಷ್ಟು ತಾನು ಕಾಯಕದಿಂದ ಬಂದದ್ದನ್ನು ತನಗೆಷ್ಟು ಬೇಕಷ್ಟು ಉಪಯೋಗಿಸ್ಕೊಂಡು ಉಳಿದದ್ದನ್ನು ದಾಸೋಹದ ಮೂಲಕ ಜಂಗಮಕ್ಕೆ ಅರ್ಪಿಸಬೇಕು ಅನ್ನೋದನ್ನು ಸರ್ವಜ್ಞ ಈ ತ್ರಿಪದಿಯಲ್ಲಿ ಅದ್ಭುತವಾಗಿ ಕಟ್ಕೊಡ್ತಾನೆ. ಇಲ್ಲಿಗೆ ಈ ಸರ್ವಜ್ಞನ ವಚನಗಳ ವಾಚನ ಹಾಗೂ ವಿಶ್ಲೇಷಣೆಯನ್ನು ಈ ಸಂಚಿಕೆಯಲ್ಲಿ ಮುಗಿಸ್ತಾ ಇದ್ದೀವಿ. ಈ ಸಂಚಿಕೆಯಲ್ಲಿ ಸರ್ವಜ್ಞನ ವಚನಗಳನ್ನು ವಾಚನ ಮಾಡಿದಂಥ ಹಿರಿಯರಾದ ಶ್ರೀ ಎಸ್ ಎಸ್ ಪಾಟೀಲ್ ಅವರಿಗೆ ಧನ್ಯವಾದಗಳು. ಶರಣ ಶರಣಾರ್ಥಿಗಳು.
ಶರಣ ಶರಣ.